ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಮೂವತ್ತೊಂದು ಇಂಚು ಎದೆ ಸುತ್ತಳತೆ ಇರುವಂಥ ಬ್ಲೌಸ್ದು ನಾನು ಕಟಿಂಗ್ನ ಯಾವ ರೀತಿ ಮಾಡೋದು ಹಾಗೆ ಸ್ಟಿಚಿಂಗ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದು ತುಂಬ ಚಿಕ್ಕ ಅಳತೆ ಆಗಿರೋದ್ರಿಂದ ಕೆಲವೊಂದು ಚೇಂಜಸ್ಗಳನ್ನ ನಾವು ಮಾಡ್ಕೊಬೇಕಾಗಿರುತ್ತೆ. So normal blouse stitch normal blouse ಥರನೇ ಸ್ಟಿಚ್ ಮಾಡೋದು. ಇದೇ ಥರ ಸೇಮ್ ಕಫು ಮತ್ತು ಕ್ರಾಸ್ ಬೆಲ್ಟ್ ಎಲ್ಲನೂ ಬರುತ್ತೆ. ಬಟ್ ಆದರೆ ಇಲ್ಲಿ ಕೆಲವೊಂದು ಇದು ಚೆಸ್ಟು ತುಂಬ ಚಿಕ್ಕದಾಗಿರೋದ್ರಿಂದ ಕೆಲವೊಂದು ಚೇಂಜಸ್ನ ನಾವು ಮಾಡ್ಕೊಬೇಕು. ಅದು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲಿ ತೋಳನ್ನ ಮೆಷರ್ಮೆಂಟ್ ಮಾಡಿಕೊಂಡು ತೋಳನ್ನ ಕಟಿಂಗ್ ಮಾಡ್ಕೊಳ್ಳೋಣ. ತೋಳುದ್ದ ಬಂದು ಇದು ಒಂಬತ್ತು ಮುಕ್ಕಾಲಿದೆ, ಅವ್ರಿಗೆ ಹತ್ತು ಇಂಚ್ ರೆಡಿ ಬೇಕಂತೆ. ಸೊ ಹತ್ತು ಇಂಚು ಕೆಳಗಡೆ ಸಮ ಇಲ್ಲ ಅಂದರೆ ಸಮಕ್ಕೆ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ಳಿ. ನನ್ನ ಕೆಳಗಡೆ ಸಮ ಇದೆ, ಅದರಿಂದ ಹತ್ತು ಇಂಚ್ಗೆ ಒಂದು ಮಾರ್ಕು, ಅದನ್ನೆಷ್ಟು ಒಂದು ಇಂಚ್ ಸ್ಟಿಚಿಂಗ್ ಮಾರ್ಜಿನು. ಇಲ್ಲಿ ಹನ್ನೊಂದು ಇಂಚ್ ಇರೋದ್ರಿಂದ ಈ ಕಡೆ ಇದು ಮೂವತ್ತ ಒಂದು ಇಂಚ್ ಆಗಿದೆ ಅಲ್ಲ, ಸೊ ಮೂರು ಇಂಚ್ ಡೌನಿಂಗ್ನ ಮಾಡ್ಕೊಳ್ಳಿ ಸಾಕು. ಮತ್ತು ಈ ಕಡೆಯಿಂದ ಇಲ್ಲಿಗೆ ಆಮ್ಹೋಲ್ ರೌಂಡಿಂಗ್ನ ಚೆಕ್ ಮಾಡ್ಕೊಳ್ಳೋಣ. ಇಲ್ಲಿಂದ ಆಮ್ಹೋಲ್ ರೌಂಡಿಂಗ್ನ ಚೆಕ್ ಮಾಡ್ಕೋಬೇಕು. ಏಳು ಇಂಚ್ ಬರ್ತಾ ಇದೆ. ಇಲ್ಲಿಂದ ಇಲ್ಲಿಗೆ ಏಳು ಇಂಚ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಒಂದು ಮಾರ್ಕ್ ಹಾಕ್ಕೊಂಡು ಇಲ್ಲಿಂದ ಇಲ್ಲಿಗೆ ಶೇಪ್ ಕೊಟ್ಕೋಬೇಕು. ಮತ್ತು ಕೆಳಗಡೆ ಬಾಟಮ್ದು ಫಿಟ್ಟಿಂಗ್ ಎಷ್ಟು ಅಂತ ನೋಡ್ಕೊಳ್ಳೋಣ. ಕಂಕ್ಲೂಸ್ ಅಲ್ಲ, ಸ್ಲೀವ್ಸ್ ಸುತ್ತಳತೆ ಇಷ್ಟಿದೆ. ಇದ್ರ ಪಕ್ಕ ಇಲ್ಲಿ ಒಂದು ಎರಡು ಎರಡೂವರೆ ಇಂಚಿಗೆ ನಾನು ಸ್ಟಿಚಿಂಗ್ ಮಾರ್ಜಿನ್ ಕೊಡ್ತಾ ಇದ್ದೀನಿ. ತುಂಬ ಚಿಕ್ಕ ಅಳತೆ ಅಲ್ಲ,
ಸ್ವಲ್ಪ ಜಾಸ್ತಿನೇ ಸ್ಟಿಚಿಂಗ್ ಮಾರ್ಜಿನ್ನ ಬಿಟ್ಕೊತಾ ಇದ್ದೀನಿ. ಸ್ವಲ್ಪ ದಪ್ಪ ಆದಮೇಲೆ ಅದನ್ನು ಓಪನ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ಸೊ ಇವಾಗ ಈ ಮಾರ್ಕಿಂಗ್ ಆಗಿದೆ, ಕಟಿಂಗ್ ಮಾಡ್ಕೊಂಬಿಡೋಣ. ನಾನಿಲ್ಲಿ ಪಾಲಿಸ್ಟಾರ್ ಲೈನಿಂಗ್ನ ತೊಗೊಂಡು ಪಿನ್ಗಳನ್ನ ಸೆಕ್ಯೂರ್ ಮಾಡಿಕೊಂಡು ಆ ನಂತರ ಕಟಿಂಗ್ ಮಾಡ್ಕೊತಾ ಇದ್ದೀನಿ. ಬಿಗಿನರ್ಸ್ಗಳು ಆದಷ್ಟು ಕಾಟನ್ ಬಟ್ಟೆನೇ ಪ್ರಿಫರ್ ಮಾಡಿ, ಕಾಟನ್ ಲೈನಿಂಗ್ ತೊಗೊಂಡೇ ಕಟಿಂಗ್ನ ಮಾಡ್ಕೊಳ್ಳಿ. ಫಸ್ಟ್ ಕಟಿಂಗ್ ಆದಮೇಲೆ ಇಲ್ಲೊಂದು ನ್ಯಾಚನ್ನ ಇಟ್ಕೊಂಡು ಆ ನಂತರನೇ ಫ್ರಂಟ್ ಕಟಿಂಗ್ನ ಮಾಡ್ಕೊಳ್ಳಿ. ಫಸ್ಟ್ ಎರಡೂವರೆ ಇಂಚ್ ನಾವೇನು ಸ್ಟಿಚಿಂಗ್ ಮಾರ್ಜಿನ್ ಅಂತ ಬಿಟ್ಕೊಂಡಿದ್ವಲ್ಲ, ಅಲ್ಲಿ ಯಾವುದು ಶೇಪ್ ಇರಬಾರ್ದು, ಅದನ್ನು ಬಿಟ್ಟೇನೆ ಫ್ರಂಟ್ ಶೇಪ್ನ ಈ ರೀತಿ ಕಟ್ ಮಾಡ್ಕೊಬೇಕು. ನೋಡಿ, ಎರಡೂ ಒಂದೇ ರೀತಿ ಬರಬೇಕು ಮೂತಿ ಕಟಿಂಗ್ ಆದಮೇಲೆ. ಮತ್ತು ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಅಂತ ನಾಚ್ ಹೊಡ್ಕೊತೀನಿ. ಆಮೇಲೆ ಫ್ರಂಟ್ ಗೊತ್ತಾಗಲಿ ಅಂತ ನಾನು ಇಲ್ಲಿ ಇನ್ನೂ ಒಂದು ನಾಚನ್ನ ಹೊಡ್ಕೊತೀನಿ. ಇಷ್ಟೇ ಸ್ಲೀವ್ಸ್ದು ಕಟಿಂಗು. ಈಗ ನೆಕ್ಸ್ಟು ಬಾಡಿ ಕಟಿಂಗ್ ಮಾಡ್ಕೊಳ್ಳೋಣ. ನಾನು front back at a time cut ಮಾಡ್ಕೊತಾ ಇರೋದ್ರಿಂದ ನಾನು ಒಟ್ಟಿಗೆ ನಾಲ್ಕು ಪೀಸ್ ನಾನು ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಇವಾಗ ಫಸ್ಟು ಅಗಲನ ಮೆಷರ್ಮೆಂಟ್ ಮಾಡ್ಕೊಳ್ಳೋಣ. ನಮಗೆ ಅಗಲನ ಮೆಷರ್ಮೆಂಟ್ ಮಾಡಿಕೊಂಡು ಕಟ್ ಮಾಡ್ಕೊಬೇಕು ಮೊದಲಿಗೆ. ಇವಾಗ ಈ ಕಡೆ ಹುಕ್ಕು ದಾರ ಹುಕ್ಸಿರೋ ಕಡೆ ಏಳು ಕಾಲು ಬರ್ತಾಯಿದೆ. ಈ ಕಡೆ ಲೂಪ್ಸ್ಗಳನ್ನ ಬಿಟ್ಟಿದ್ದೀವಲ್ಲ, ಆ ಕಡೆ ಅರ್ಧ ಇಂಚಿಂದ ಅರ್ಧ ಇಂಚ್ ಬಿಟ್ಟು ಮೆಷರ್ಮೆಂಟ್ ತೊಗೊಬೇಕು. ಅಲ್ಲಿ ಏಳು ಮುಕ್ಕಾಲು ಬರ್ತಾಯಿದೆ. ನಾನು ಎಂಟು ಇಂಚಿಗೆ ರೆಡಿ ತೊಗೊತೀನಿ.
ಎಂಟು ಇಂಚ್ಗೆ ಒಂದು ಮಾರ್ಕಿಂಗ್ನ ಮಾಡಿಕೊಂಡು ಆನಂತರ ಎರಡೂವರೆ ಇಂಚು ಲೂಸ್ ಸ್ಟಿಚಿಂಗ್ ಮಾರ್ಜಿನ್ ಕೊಟ್ಟಿದ್ವಲ್ಲ, ಅದಕ್ಕೆ ಒಂದು ಮಾರ್ಕ್ನ ಮಾಡ್ಕೊಬೇಕು. ನೋಡಿಕೊಂಡು ಶಾರ್ಟೇಜ್ ಆದರೆ ಬಟ್ಟೆನ ಜರುಗಿಸ್ಕೊಂಡು ಮಾರ್ಕಿಂಗ್ನ ಮಾಡ್ಕೊಳ್ಳಿ. ಎರಡೂವರೆ ಇಂಚು ಇನ್ನು ಎಕ್ಸ್ಟ್ರಾ ಇರೋದು ಅದು ಕಟ್ಟಿಂಗಲ್ಲಿ ಹೊಟ್ಟೋಗುತ್ತೆ. ಟೋಟಲ್ ಹತ್ತುವರೆಗೆ ಮಾರ್ಕ್ನ ಮಾಡ್ಕೊತಾ ಇದ್ದೀನಿ. ಇವಾಗ ಇದು ಫುಲ್ಲು ಓಪನ್ ಮಾಡಿಕೊಂಡು ಅಗ್ಗಗ್ಲ ಇರೋದನ್ನು ಉದ್ದುದ್ದ ಫೋಲ್ಡ್ ಮಾಡ್ಕೊಳ್ಳಿ. ಬಿಗಿನರ್ಸು ಇವಾಗ ಕಲಿತಿರೋರಿಗೆ ಇದೇ ಮೆಥಡ್ನ ಫಾಲೋ ಮಾಡ್ಕೊಳ್ಳಿ. ಆವಾಗ ನಿಮಗೆ ಶೋಲ್ಡರ್ ಆಗಲಿ ಕಂಕ್ಳಾಗಲಿ ವ್ಯತ್ಯಾಸ ಆಗೋಲ್ಲ. Front to back at a time cut ಮಾಡ್ಕೊಳ್ಳೋದ್ರಿಂದ ಅವೆಲ್ಲ ಏನು ವ್ಯತ್ಯಾಸ ಆಗಲ್ಲ. ಇವಾಗ ಬೆನ್ನು ಉದ್ದನ ಮೆಷರ್ಮೆಂಟ್ ಮಾಡ್ಕೊಳ್ಳೋಣ. ಕೆಳಗಡೆ ನಾವು ಡಾಟ್ ಹಿಡ್ದಿರ್ತೀವಲ್ಲ, ಡಾಟಿಂದ ಶೋಲ್ಡರ್ ತನಕ ಮೆಷರ್ಮೆಂಟ್ ಮಾಡ್ಕೊಂಡು ನೋಡ್ಕೊಬೇಕು. ಅದು ಬಂದು ನನಗೆ ಹದಿನಾಲ್ಕು ಕಾಲು ಬರ್ತಾ ಇದೆ. ಹದಿನಾಲ್ಕು ಕಾಲ್ಗೆ ಒಂದು ಇಂಚ್ ಸ್ಟಿಚಿಂಗ್ ಮಾರ್ಜಿನ್ನ ಸೇರಿಸ್ಕೊಬೇಕು. ಕೆಳಗಡೆಯಿಂದ ಹದಿನಾಲ್ಕು ಕಾಲ್ಗೆ ಒಂದು ಮಾರ್ಕ್ ಮಾಡ್ಕೊತೀನಿ, ಪ್ಲಸ್ ಒಂದು ಇಂಚು ಸ್ಟಿಚಿಂಗ್ ಮಾರ್ಜಿನ್ನು. ಸೊ ಅಲ್ಲಿಗೆ ಹದಿನೈದು ಕಾಲ್ಗೆ ಒಂದು ಮಾರ್ಕ್ನ ಮಾಡಿಕೊಂಡು ಇನ್ನು ಉಳಿದಿರೋ ಫ್ಯಾಬ್ರಿಕ್ ಎಲ್ಲದನ್ನು ಈ ರೀತಿ ಫ್ರಂಟ್ಗೆ ಫೋಲ್ಡ್ ಮಾಡ್ಕೊಂಬಿಡಬೇಕು. ಕರೆಕ್ಟಾಗಿ ಹಿಂದೆಗಡೆನೂ ಉಲ್ಟಾ ಇಟ್ಕೊಂಡು ಕರೆಕ್ಟಾಗಿ ಹದಿನಾಲ್ಕು ಕಾ ಹದಿನೈದು ಕಾಲಿದೆಯಾ ನೋಡ್ಕೊಳ್ಳೋಣ. ಹದಿನೈದುವರೆ ಬಂದ್ರೂ ಓಕೆ. ಈ ರೀತಿ ಗುಂಡು ಪಿನ್ನ ಸೆಕ್ಯೂರ್ ಮಾಡಿಕೊಂಡೇ ನೀವು ಮಾರ್ಕಿಂಗ್ ಅಥವಾ ಕಟ್ಟಿಂಗ್ನ ಮಾಡ್ಕೊಳ್ಳಿ. ಇಲ್ಲಿ ಶೋಲ್ಡರ್ ಬಂದು ಐದು ಇಂಚ್ ತೊಗೊಂಡಿದ್ದೀನಿ. ಈ ಮೂವತ್ತು ಮತ್ತು ಕ ಶೋಲ್ಡರ್ ಬಂದು ಮೂರುವರೆ, ಕತ್ತತ್ರ ಒಂದೂವರೆ ಬಿಟ್ಕೊಂಡಿದ್ದೀನಿ ಸಾಕು. ನೋಡಿ ಒಂದೂವರೆ. ಕತ್ತು ಮುಂದೆಗಡೆ ಬಂದು ಆರು ಇಂಚಿದೆ. ಆರು ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಆನಂತರ ಕಂಕ್ಳು ಬಂದು ಐದು ಇಂಚಿಗೆ ಮಾರ್ಕ್ ಮಾಡ್ಕೊತೀನಿ. ಈ ಐದು ಇಂಚು ಫೈನಲ್ ಮಾರ್ಕಿಂಗಲ್ಲ, ನಾನು ಆರ್ಮ್ ಹೋಲ್ ರೌಂಡಿಂಗ್ ಚೆಕ್ ಮಾಡಿಕೊಂಡು ವ್ಯತ್ಯಾಸ ಬಂದರೆ ಹೆಚ್ಚು ಕಮ್ಮಿ ಮಾರ್ಕ್ ಮಾರ್ಕ್ ಮಾಡ್ಕೊತೀನಿ. ಈ ಕಡೆನೂ ಅಷ್ಟೇ ಐದು ಇಂಚಿಗೆ ಕರೆಕ್ಟಾಗಿ ಒಂದು ಮಾರ್ಕ್ನ ಮಾಡಿಕೊಂಡು ಈ ಲೈನ್ಸ್ನ ಜಾಯಿನ್ ಮಾಡ್ಕೊಂಬಿಡೋಣ. ಅತಿ ಸಿಂಪಲ್ಲಾಗಿ ಯಾವ ರೀತಿ ಕಟಿಂಗ್ ಅಥವಾ ಸ್ಟಿಚಿಂಗ್ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ಬಿಗಿನರ್ಸ್ಗಳು ಇದೇ ಮೆಥಡ್ನ ಫಾಲೋ ಮಾಡ್ಕೊಳ್ಳಿ, ಆವಾಗ ನಿಮಗೆ ಟೈಲರಿಂಗ್ ಈಸಿ ಅನಿಸುತ್ತೆ. ಈ ಮೂಲೆಯಿಂದ ಒಂದು ಇಂಚ್ಗೆ ಒಂದು ಮಾರ್ಕಿಂಗು, ಆನಂತರ ಅರ್ಧ ಇಂಚ್ಗೆ ಒಂದು ಮಾರ್ಕಿಂಗು. ಇಲ್ಲಿ ಎಂಟು ಇಂಚು ರೆಡಿ ಇತ್ತಲ್ಲ, ಅಲ್ಲಿಗೆ ಅದನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ನೀಟಾಗಿ ಶೇಪ್ ಕೊಟ್ಕೊಳ್ಳಿ. ಬೈ ಹ್ಯಾಂಡಿಂದನೇ ಶೇಪ್ ಕೊಡಿ, ಯಾವುದೇ ಕರ್ವ್ ಸ್ಕೇಲೆಲ್ಲ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಇವಾಗ ಆರ್ಮ್ ಹೋಲ್ ರೌಂಡಿಂಗ್ನ ನೋಡ್ಕೊಳ್ಳೋಣ. ಅಳತೆ ಬ್ಲೌಸ್ ಇಟ್ಕೊಂಡು ಈ ರೀತಿ ನೀಟಾಗಿ ನೋಡ್ಕೊಬೇಕು. ಅದು ಕರೆಕ್ಟಾಗಿ ನೋಡಿ ಏಳು ಇಂಚ್ ಬರ್ತಾ ಇದೆ. ಸೊ ಇವಾಗ ನಾವು ಮಾರ್ಕ್ ಮಾಡಿದ್ವಲ್ಲ ಕಂಕ್ಳು, ಅದನ್ನು ನೋಡ್ಕೊಳ್ಳೋಣ. ನನ್ನ ಮಕ್ಕಳದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಬೈಕೊಂಬೇಡಿ. ಇವಾಗ ನೋಡಿ ಈ ರೀತಿ ಅದನ್ನು ಇಟ್ಕೊಂಡು ಚೆಕ್ ಮಾಡ್ಕೊಬೇಕು. ಅದು ಕರೆಕ್ಟಾಗಿ ಏಳು ಇಂಚ್ ಬರ್ತಾ ಇದೆ. ಅಲ್ಲಿಗೆ ನಾವೇನು ಐದು ಐದು ಇಂಚ್ ತೊಗೊಂಡಿದ್ವಿ ಅದು ಕರೆಕ್ಟಾಗಿದೆ ಅಂತ ಅರ್ಥ.
ಈಗ ಫ್ರಂಟ್ ಶೇಪನ್ನು ನಾನು ಇದೇ ರೀತಿ ಮಾರ್ಕ್ ಮಾಡ್ಕೊಂಡ್ಬಿಡ್ತೀನಿ. ಈ ರೀತಿ ಪ್ರತಿ ಒಂದು ಸ್ಟೆಪ್ಪನ್ನು ನಾವು ಈ ರೀತಿ ಕ್ರಾಸ್ ಚೆಕ್ ಮಾಡಿಕೊಂಡೆ ನಾವು ನೆಕ್ಸ್ಟ್ ಸ್ಟೆಪ್ಗೆ ಹೋಗಬೇಕು. ಇವಾಗ ಮೇಲೆ ಒಂದೂವರೆ ಇತ್ತಲ್ವ, ಕೆಳಗಡೆ ಎರಡು ಇಂಚ್ ತೊಗೊಬೇಕು. ಎಲ್ಲದು ಎಲ್ಲ ಸೈಜ್ಗೂ ಅಷ್ಟೇ, ಮೇಲ್ಗಡೆ ಏನಿರುತ್ತೆ ಅದಕ್ಕೆ ಅರ್ಧ ಇಂಚ್ ಜಾಯ್ ಸೇರಿಸ್ಕೊಂಡೇ ನಾವು ಆ ಮಾರ್ಕ್ನ ಮಾಡ್ಕೊಬೇಕು. ಇದಾದಮೇಲೆ ನೆಕ್ಸ್ಟು ಶೇಪ್ ಮಾರ್ಕ್ ಮಾಡೋಕ್ಕೆ ನಾವು ಅಳತೆ ಬ್ಲೌಸಲ್ಲಿ ಶೇಪ್ನ ಮೆಷರ್ಮೆಂಟ್ ಮಾಡ್ಕೊಂಬಿಡೋಣ. ಈ ಕಡೆ ಗುಂಡಿ ಪಟ್ಟಿ ಕಡೆನೇ ಅದನ್ನು ಮೆಷರ್ಮೆಂಟ್ ಮಾಡ್ಕೊಬೇಕು. ನೋಡಿ, ಗುಂಡಿ ಪಟ್ಟಿ ಕಡೆ ಕ್ರಾಸ್ ಬೆಲ್ಟ್ ಬಿಟ್ಟು ನಾಲ್ಕೂವರೆ ಬರ್ತಾ ಇದೆ. ಅದಾದ ಮಧ್ಯದಲ್ಲಿ ಏನು ಡಾಟ್ ಹಿಡ್ದಿರ್ತೀವಲ್ಲ ಅಲ್ಲಿ ಹನ್ನೊಂದುವರೆ ಬರ್ತಾ ಇದೆ. ಆ ನಂತರ ಕಂಕ್ಳು ಕೆಳಗಡೆ ಆರು ಇಂಚ್ ಬರ್ತಾ ಇದೆ ಕರೆಕ್ಟಾಗಿ. ಅದರ ನೆಕ್ಸ್ಟು ನಾನು ಇವಾಗಲೇ ಕ್ರಾಸ್ ಬೆಲ್ಟ್ನೂ ಸಹ ಮೆಷರ್ಮೆಂಟ್ ಮಾಡ್ಕೊತೀನಿ. ಅದು ಮೂರು ಕಾಲಿದೆ. ಅದಾದಮೇಲೆ ಮಧ್ಯದ್ದು ಮೂರು ಇಂಚು, ಆನಂತರ ಮತ್ತೆ ಕಂಕ್ಳು ಕೆಳಗಡೆ ಮೂರು ಇಂಚು. ಇವಾಗ ಮಾರ್ಕ್ನ ಮಾಡ್ಕೊಳ್ಳೋಣ. ಅದು ನಾಲ್ಕೂವರೆ ಇತ್ತಲ್ಲ, ಅದಕ್ಕೆ ಒಂದು ಇಂಚ್ ಸೇರಿಸಿ ಐದೂವರೆಗೆ ಒಂದು ಮಾರ್ಕು. ಆನಂತರ ಹನ್ನೊಂದುವರೆ ಇತ್ತು, ಹನ್ನೊಂದುವರೆಗೆ ಒಂದು ಇಂಚ್ ಸೇರಿಸಿ ಹನ್ನೆರಡುವರೆಗೆ ಒಂದು ಮಾರ್ಕ್ ಮಾಡಿಕೊಂಡೆ. ಆನಂತರ ಈ ಕಡೆ ಆರು ಇಂಚಿತ್ತು, ಏಳುವರೆಗೆ ನಾನಿಲ್ಲಿ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ಅರ್ಧ ಇಂಚು ನಾನು ನಾಲ್ಕನೇ ಡಾಟ್ ಹಿಡಿತೀನಲ್ಲ, ಅದಕ್ಕೋಸ್ಕರ ಅರ್ಧ ಇಂಚ್ ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ಮಧ್ಯದ ಡಾಟು ಹನ್ನೆರಡೂವರೆ ಇದೆ. ಈ ಕಡೆ ಕಂಕ್ಳು ಕೆಳಗಡೆನೂ ಅಷ್ಟು ಮೇಲಿಂದ ಚೆಕ್ ಮಾಡಿಕೊಂಡಾಗ ಹನ್ನೆರಡೂವರೆನೇ ಅಥವಾ ಅದಕ್ಕಿಂತ ಕಮ್ಮಿ ಬರಬೇಕು. ಈ ಮಧ್ಯದ ಡಾಟ್ಗಿಂತ ಅದು ಮೇಲೆ ಹೋಗಬಾರ್ದು, ಅದನ್ನು ಗಮನ ಇಟ್ಕೊಳ್ಳಿ. ಆ ನಂತರ ಎರಡು ಇಂಚ್ಗೆ ಒಂದು ಮಾರ್ಕು, ಆಮೇಲೆ ಒಂದು ಇಂಚು ಒಂದು ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಇದು ಚಿಕ್ಕ ಅಳತೆ ಆಗಿರೋದ್ರಿಂದ ಚೆಸ್ಟ್ ಅಷ್ಟು ದೊಡ್ಡದಾಗಿರಲ್ಲ, ಸೊ ಒಂದು ಒಂದು ಇಂಚಿಗೆ ಮಾರ್ಕ್ ಮಾಡಿಕೊಂಡ್ರೆ ಸಾಕು. ತುಂಬ ಜಾಸ್ತಿ ಇಟ್ಕೊಂಡ್ಬಿಟ್ರೆ ಆವಾಗ ಸ್ವಲ್ಪ ಚೆಸ್ಟ್ ಹತ್ರ ಎಲ್ಲ ಲೂಸ್ ಆಗೋ ಚಾನ್ಸಸ್ ಇರುತ್ತೆ. ಅದರಿಂದ ಕರೆಕ್ಟಾಗಿ ಈ ಮೆಷರ್ಮೆಂಟ್ನ ಇಟ್ಕೊಬೇಕು. ಒಂದು ಒಂದು ಸೈಜ್ಗೂ ಒಂದು ಒಂದು ಇರುತ್ತೆ, ನೋಡಿಕೊಂಡು ಮೆಷರ್ಮೆಂಟ್ನ ಇಟ್ಕೊಳ್ಳಿ. ಇವಾಗ ಕೆಳಗಡೆಯಿಂದ ಎರಡೂವರೆಗೆ ಡಾಟ್ ಇಟ್ಕೊತೀನಿ, ಸಾಕಾಗತ್ತೆ. ನೋಡಿ, ಈ ರೀತಿ ಅದನ್ನು ಅಟ್ಯಾಚ್ ಮಾಡ್ಕೊಳ್ಳಿ. ಮತ್ತು ಈ ಕಡೆ ಕರೆಕ್ಟಾಗಿ ಅರ್ಧಕ್ಕೆ ಫೋಲ್ಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಈ ರೀತಿ ಮಧ್ಯಕ್ಕೆ ಮಾಡ್ಕೊಳ್ಳಿ. ಅದು ಕರೆಕ್ಟಾಗಿ ಎರಡು ಮುಕ್ಕಾಲು ಬರ್ತಾಯಿತ್ತು. ಅದಕ್ಕೆ ಮಾರ್ಕ್ ಮಾಡಿಕೊಂಡು ಇಲ್ಲಿ ಒಂದು ಎರಡು ಇಂಚಿಗೆ ನಾನು ಡಾಟ್ನ ಇಟ್ಕೊತೀನಿ. ಅದಾದಮೇಲೆ ಈ ಕಡೆ ಕಂಕ್ಳು ಕೆಳಗಡೆ ಒಂದು ಮೂರುವರೆ ಇಟ್ಕೊಂಡ್ರೆ ಸಾಕಾಗತ್ತೆ. ನಾನು ಮೊದಲು ನಾಲ್ಕು ಇಟ್ಕೊಂಡ್ಬಿಟ್ಟೆ. ಆ ನಂತರ ಅಪೆಕ್ಸ್ ಪಾಯಿಂಟ್ಗೂ ಮತ್ತು ಈ ಕಂಕ್ಳು ಕೆಳಗಡೆ ಡಾಟ್ಗೂ ಚೆಕ್ ಮಾಡಿ ನೋಡಿಕೊಂಡೆ. ಮಿನಿಮಮ್ ಒಂದೂವರೆಯಿಂದ ಎರಡು ಇಂಚ್ ಇರಲೇಬೇಕು ಗ್ಯಾಪು. ತುಂಬ ಗ್ಯಾಪ್ ಕಮ್ಮಿ ಇದ್ದರೆ ಅದು ಚೆನ್ನಾಗಿ ಕೂತ್ಕೊಳ್ಳಲ್ಲ ನೀಟಾಗಿ ಕಫು. ಸೊ ಅದರಿಂದ ಮತ್ತೆ ಡಾಟ್ನ ನಾನು ಚಿಕ್ಕ ಮಾಡಿಕೊಂಡೆ. ನೋಡಿ, ಒಂದು ಮೂರುವರೆ ಇಟ್ಕೊಂಡಿದ್ದೀನಿ, ಸಾಕು ಅಷ್ಟು. ಇದು ಇಲ್ಲ, ಬರೀ ಇಲ್ಲಿಗೆ ಎಂಡ್ ಮಾಡ್ಕೊಬೇಕು. ಇವಾಗ ನೀಟಾಗಿ ಕಟಿಂಗ್ ಮಾಡ್ಕೊಂಬಿಡೋಣ. ಈ ಕಟಿಂಗ್ ಆಗ್ತಿದ್ದಂಗೆ ಇಲ್ಲಿ ನಾಚನ್ನ ಹೊಡ್ಕೊಂಬಿಟ್ರೆ ನಮಗೆ ಎಲ್ಲಿ ಡಾಟ್ ಹಿಡಿಯೋದು ಅನ್ನೋದು ಕ್ಲಿಯರಾಗಿ ಗೊತ್ತಾಗತ್ತೆ. ಸೊ ಆ ರೀತಿ ನಾಚನ್ನ ಹೊಡ್ಕೊಬೇಕು, ಮಿಸ್ ಮಾಡಬೇಡಿ ಅದನ್ನು. ಇವಾಗ ಕಂಕ್ಳು ಕಟಿಂಗ್ ಮಾಡಬೇಕಾದ್ರೆ ಮೊದಲಿಗೆ ಫಸ್ಟ್ ಶೇಪ್ನ ಕಟ್ ಮಾಡ್ಕೊಬೇಕು. ಕನ್ಫ್ಯೂಸ್ ಮಾಡಿಕೊಂಡು ಕೊನೆ ಲಾಸ್ಟ್ ಶೇಪ್ ಎರಡನೇ ಶೇಪ್ ಕಟ್ ಮಾಡಿಬಿಡಬೇಡಿ. ಅದಾದಮೇಲೆ ಈ ರೀತಿ ಓಪನ್ ಮಾಡಿಕೊಂಡೇ ಫ್ರಂಟ್ದು ಫ್ರಂಟ್ ಶೇಪ್ನ ಕಟ್ ಮಾಡ್ಕೊಳ್ಳಿ. ಫಸ್ಟ್ ಎರಡು ಪೀಸ್ನ ಮಾತ್ರ ಇಟ್ಕೊಂಡು ಕಟ್ ಮಾಡ್ಕೊಬೇಕು. ಇವಾಗ ಇಲ್ಲಿಗೆ ಅಲ್ಲಿಗೆ ನಾಚ್ ಇಟ್ಕೊತೀನಿ ನಾನು, ಅದು ಡಾಟ್ ಹಾಕೋಕ್ಕೆ ಅಂತ ಗೊತ್ತಾಗಲಿ ಅಂತ. ಮತ್ತು ಫಿಟ್ಟಿಂಗ್ ಜಾಗದಲ್ಲೂ ಒಂದು ನಾಚ್ ಇಟ್ಕೊಂಡು ಈ ರೀತಿ ಫ್ರಂಟು ಬ್ಯಾಕು ಕತ್ತು ಶೇಪ್ ಏನಿದೆ ಅದನ್ನು ಒಪ್ ಸ್ವಲ್ಪ ಕಟ್ ಮಾಡಿಕೊಂಡು ನೀಟಾಗಿ ಕಟ್ ಮಾಡ್ಕೊಬೇಕು. ನಾನು ಯಾವ ರೀತಿ ಕಟಿಂಗ್ ಮಾಡ್ತಿದ್ದೀನಿ ಅಲ್ಲ ಅದೇ ರೀತಿಯೇ ಫಾಲೋ ಮಾಡ್ಕೊಳ್ಳಿ. ಆಗ ನಿಮ್ಮದು ಕ್ಲೀನಾಗಿ ಶೇಪ್ ಅನ್ನೋದು ಬರುತ್ತೆ ಕಟಿಂಗಲ್ಲಿ. ಮತ್ತು ಇವಾಗ ಬ್ಯಾಕನ್ನ ಮಾರ್ಕ್ ಮಾಡ್ಕೊಂಬಿಡೋಣ. ಮೇಲ್ಗಡೆ ಸೇಮ್ ಒಂದೂವರೆ ಏನಿತ್ತು ಅದೇ, ಕೆಳಗಡೆ ಉದ್ದ ಮಾತ್ರ ಈ ರೀತಿ ನಮ್ಮದು ಅಳತೆ ಬಟ್ಟೆ ಇರುತ್ತಲ್ವ ಅದನ್ನು ಕೆಳಗಡೆ ಪಾರ್ಟ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು ಇಂಚು ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತೆ ಕೆಳಗಡೆ ಫೋಲ್ಡಿಂಗು ಮತ್ತು ಮೇಲ್ಗಡೆ ಎಲ್ಲದು ಒಂದು ಇಂಚ್ ಸೇರಿಸ್ಕೊಳ್ಳಿ. ನಂಗಲ್ಲಿ ಒಂಬತ್ತುವರೆ ಬಂತು, ನಿಮ್ಗೆ ಎಷ್ಟು ಬರುತ್ತೋ ಅಷ್ಟು. ಮತ್ತು ಇದು ತುಂಬ ಏನು ಅಂತ ಬಿಡ್ತಾ ಹಾಕ್ಕೊಳ್ಳಲ್ಲ, ಸೊ ಅದಕ್ಕೆ ನಾನೊಂದು ಸಿಂಪಲ್ಲಾಗಿ ಒಂದು ಎರಡೂವರೆ ಇಟ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಎಕ್ಸ್ಟೆಂಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಎಲೆ ಶೇಪ್ನ ಕೊಡ್ತಾಯಿದ್ದೀನಿ, ಅಥವಾ ಇದು ಸ್ವೀಟ್ ಹಾರ್ಟ್ ಅಂತಲೂ ಅಂತಾರೆ, ಆ ಶೇಪ್ನ ಕೊಡ್ತಾಯಿದ್ದೀನಿ. ಮತ್ತು ಇಲ್ಲಿ ಡಾಟ್ ಹಿಡಿಯೋದಕ್ಕೆ ಅವ್ರದ್ದು ಸೊಂಟದ ಸುತ್ತಳತೆ ನಾವು ನೋಡ್ಕೊಂಡಿರಲಿಲ್ಲ ಆವಾಗ ಸ್ಟಾರ್ಟಿಂಗು. ಸೊ ಇವಾಗ ನಾನು ಸೊಂಟದ ಸುತ್ತಳತೆನ ನೋಡ್ಕೊತಿದ್ದೀನಿ. ಕ್ರಾಸ್ ಕಟ್ಟಿಂಗ್ ಮಾಡ್ಕೊಬೇಕಾದ್ರೆ ಮಾತ್ರ ಸೊಂಟದ ಸುತ್ತಳತೆ ನೋಡ್ಕೊಬೇಕು. ಈಗ ಇದು ಇಪ್ಪತ್ತ ಎರಡು ಬಂತು, ಇಪ್ಪತ್ತೆರಡು ಅದರಲ್ಲಿ ಮತ್ತೆ ಫೋಲ್ಡ್ ಮಾಡಿಕೊಂಡು ನಾಲ್ಕನೇ ಒಂದು ಭಾಗ ತೊಗೊಬೇಕಲ್ವಾ, ಅದರಿಂದ ನೋಡಿ ಕರೆಕ್ಟಾಗಿ ನನಗೆ ಇಲ್ಲಿ ಆರು ಇಂಚ್ ಬರ್ತಾಯಿದೆ. ಆರು ಇಂಚಿಗೆ ಒಂದು ಮಾರ್ಕು, ಆನಂತರ ಬ್ಯಾಕ್ ಡಾಟ್ ಹಿಡಿಯೋಕ್ಕೆ ಒಂದು ಮಾರ್ಕು, ಆನಂತರ ಅವ್ರು ಲೂಸ್ ಏನು ಕೊಟ್ಟಿದ್ವಿ ಅದು ಎರಡೂವರೆ ಇಂಚು. ಸೊ ನಂಗೆ ಬರೀ ಒಂದು ಅರ್ಧ ಇಂಚ್ ಡಿಫ್ರೆನ್ಸ್ ಬಂತು. ಚೆಸ್ಟ್ಗೂ ಸೊಂಟಕ್ಕೂ ಏನು ಅಂಥ ವ್ಯತ್ಯಾಸ ಇಲ್ಲ ಇವ್ರದ್ದು. ಕರೆಕ್ಟಾಗಿ ನೋಡಿ ನಮ್ದು ಆರು ಇಂಚ್ ಏನಿತ್ತಲ್ಲ ಅದಕ್ಕೆ ಅರ್ಧಕ್ಕೆ ಫೋಲ್ಡ್ ಮಾಡ್ಕೊಂಡಿರೋದು. ಸ್ಟಿಚಿಂಗ್ ಮಾರ್ಜಿನ್ ಎಲ್ಲ ನಾನು ಸೇರಿಸ್ಕೊಂಡಿಲ್ಲ, ಅದಕ್ಕೆ ಅರ್ಧಕ್ಕೆ ಫೋಲ್ಡ್ ಮಾಡಿಕೊಂಡು ಒಂದು ಮೂರುವರೆ ಇಂಚ್ ಮೇಲ್ಗಡೆಗೆ ಡಾಟ್ ಇಟ್ಕೊತೀನಿ, ಅಲ್ಲಿಗೆ ನಂದು ಸರಿ ಹೋಗುತ್ತೆ. ನೆಕ್ಸ್ಟು ಕ್ರಾಸ್ ಬೆಲ್ಟ್ ಮಾರ್ಕಿಂಗ್ನ ಮಾಡ್ಕೊಳ್ಳೋಣ. ಕೆಳಗಡೆಯಿಂದ ನಾಲ್ಕು ಕಾಲ್ಗೆ, ಅಲ್ಲಿ ಮೂರು ಕಾಲಿತ್ತು ಅಳತೆ ಬ್ಲೌಸಲ್ಲಿ, ಒಂದು ಇಂಚ್ ಸೇರಿಸ್ಕೊಂಡು ಮಾರ್ಕ್ ಮಾಡ್ಕೊಬೇಕು. ಮತ್ತು ನಾವಲ್ಲಿ ಡಾಟ್ ಹಿಡಿಯೋಕ್ಕೆ ಎರಡೂವರೆ ಎರಡು ಇಂಚಿಗೆ ತೊಗೊಂಡಿದ್ವಲ್ಲ, ಇಲ್ಲಿ ನಾನು ಎರಡೂವರೆ ಮಾರ್ಕ್ ಮಾಡಿಕೊಂಡು ಅಲ್ಲಿ ಆ ಜಾಗಕ್ಕೆ ನಾನು ಎರಡನೇ ಡಾಟ್ ಮೆಷರ್ಮೆಂಟ್ ಏನು ತೊಗೊಂಡಿದ್ದೆ ಅದನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಎಲ್ಲದಕ್ಕೂ ಒಂದು ಒಂದು ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂಡು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇಷ್ಟೇ ಸಿಂಪಲ್ಲಾಗಿ ಫ್ರಂಟು ಬ್ಯಾಕು ಕ್ರಾಸ್ ಬೆಲ್ಟು ಹಾಗೆ ಸ್ಲೀವ್ಸು ಎಲ್ಲದನ್ನು ಕಟಿಂಗ್ ಮಾಡಿ ತೋರಿಸಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಗುಂಡಿ ಪಟ್ಟಿ ಕಾಚಪಟ್ಟಿ ಕಟ್ಟೋಕ್ಕೋಸ್ಕರ ನಾವು ಕಂಕ್ಳ ಹತ್ರ ಕಟ್ ಮಾಡಿ ತೆಗ್ದಿದ್ವಲ್ಲ ಅದೇ ಪೀಸ್ನ ಬಳಸ್ಕೊಂಡು ಎರಡು ಇಂಚಿಗೆ ಒಂದು ಕಟ್ ಮಾಡಿಕೊಂಡೆ, ಆನಂತರ ಮೂರು ಇಂಚಿಗೆ ಒಂದು ಕಟ್ ಮಾಡ್ಕೊಂಡಿದ್ದೀನಿ. ಇದು ಅತಿ ಸಿಂಪಲ್ಲಾಗಿ ಯಾರು ಬೇಕಾದರೂ ಆರಾಮಾಗಿ ಕಲಿಬೋದು, ಆ ರೀತಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಾದರೂ ಟೈಲರಿಂಗ್ ಕಲಿತಾ ಇದ್ದರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. Thank you.